ಮತ್ತು ಹುಸೇನ್ ಸಾಬ್ ಮಂಚನ್ಕೊಪ್ಪ ಮತ್ತು ಮೊಹಮ್ಮದ್ ಹಶಮ್ ಬಿಜಾಪುರ್, ಇಷ್ಟು ಜನ, ನಾಲ್ಕು ಜನ ಆರೋಪಿಗಳನ್ನು ಕೂಡ ದಸ್ತಗಿರಿ ಮಾಡಿ ವಿಚಾರಣೆ ಮಾಡ್ತಿದ್ದೀವಿ. ನ್ಯಾಯಾಲಯಕ್ಕೆ ಬಂಧನಕ್ಕೆ ಒಳಪಡಿಸಿ.
11 ಜನ.
ಲಾಸ್ಟ್
7.
6 6 ಪ್ಲಸ್
1.
ಇನ್ನು ಹಾಸ್ಪಿಟ್ಲ್ 11.
ಮತ್ತು ಇನ್ನೊಂದು ನಾಲ್ಕು, ಟೋಟಲ್ 11 ಜನ. 11 ಜನ.
11.
ಇನ್ನು ಟೋಟಲ್ 15 ಜನದ ಮೇಲೆ ಅವರು
ಫಿರ್ಯಾದಿ ಕೊಟ್ಟಿರ್ತಾರೆ. ಇನ್ನು ಮುಂದುವರೆದು ವಿಚಾರಣೆ ಒಳಪಡಿಸಿದೆ. ಯಾರ್ಯಾರು ಏನು ರೋಲ್ ಅನ್ನೋದನ್ನು ಮತ್ತೆ ತನಿಖೆಯಲ್ಲಿ.
ಈಗ ಯಾರಿಗಾದ್ರೂ ಪೊಲೀಸ್ ಕಸ್ಟಡಿ ತಗೊಂಡಿದ್ದಾರೆ?
ಇನ್ನೂ ಇಲ್ಲ.
ಸರ್, ಜಾವೀದ್ ಅವರ ಸ್ಥಿತಿ ಏನಿದೆ?
ಈಗ ತಗೋತೀವಿ. ನಿನ್ನೆ ವೈದ್ಯರು ಹೇಳೋದ್ರ ಪ್ರಕಾರ ಬ್ಯಾಕ್ ಸೈಡ್ ಒಂದು ಇಂಜುರೀಸ್ ಇದೆ. ಅದರ ಪ್ರಕರಣದಲ್ಲಿ OTಯಲ್ಲಿ ಸರ್ಜರಿ ಆಗಿ ಚಿಕಿತ್ಸೆ ಪಡಿತಿದ್ದಾನೆ. ನಂತರ ವೈದ್ಯರು ಹೇಳಿದ ಪ್ರಕಾರ ಅವ್ರ ಸ್ಟೇಟ್ಮೆಂಟ್ ಅವರು ಇನ್ನು ಮುಂದೆ.
ಇವ್ರನ್ನ ವಶಕ್ಕೆ ತಗೊಂಡಿದ್ರಲ್ಲ ಸರ್?
ಯಾರಿಗೆ?
ಇವರು ನಾಲ್ಕು ಜನಗಳು.
ನಾಲ್ಕು ಜನ ಆರೋಪಿಗಳು. ಇವತ್ತು ನಮ್ಮ ತನಿಖಾಧಿಕಾರಿ ಜೊತೆ ಚರ್ಚೆ ಮಾಡಿ, ನಾವು ತನಿಖಾಧಿಕಾರಿ ಜೊತೆ ಚರ್ಚೆ ಮಾಡಿ ಅದನ್ನ ಮುಂದೆ ಮುಂದುವರೆದು ನಾವು ಬ್ರೀಫ್ ಮಾಡ್ತೀವಿ.
Okay, thank you.
Thank you.